ಮಳೆ ಇಲ್ಲದೆ ಬಾಡುತ್ತಿದೆ ರಾಗಿ ಪೈರು, ಅಬ್ಬರಿಸಿ ಕಣ್ಮರೆಯಾದ ವರುಣ, ಬೆಳೆ ಉಳಿಸಿಕೊಳ್ಳಲು ರೈತರ ಪರದಾಟ. ಮಾಗಡಿ ವಿಧಾನಸಭಾ ಕ್ಷೇತ್ರ ತಿಪ್ಪಸಂದ್ರ ಹೋಬಳಿ ಬೀಚನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರೆಲ್ಲ ಮಳೆ ಹೋಗಿ ತುಂಬಾ ದಿನ ಆಯಿತು, ಹೊಲಗದ್ದೆಗಳೆಲ್ಲ ಒಂದು ತಿಂಗಳಿನಿಂದ ಒಣಗ್ತಾ ಇದ್ದಾವೆ. ಮಳೆ ಬರುವುದಾಗಿ ಮಳೆರಾಯನನ್ನ ಮಾಡಿ ಪ್ರತಿ ಮನೆ ಮನೆಗೂ ಹೋಗಿ ಪೂಜೆ ಮಾಡಿಸಿ ರಾಜಬೀದಿಯಲ್ಲಿ ಮೆರವಣಿಗೆ ಕೂಡ ಮಾಡಲಾಯಿತು. ಆಗಸ್ಟ್ ತಿಂಗಳಲ್ಲಿ ಅಬ್ಬರಿಸಿ ರೈತನ ಸಂಭ್ರಮಕ್ಕೆ ಕಾರಣವಾಗಿದ್ದ ಮಳೆರಾಯ ಸೆಪ್ಟೆಂಬರ್ ತಿಂಗಳಲ್ಲಿ ಕಾಣದಂತೆ ಮಾಯವಾಗಿದ್ದಾನೆ. ರೈತನ ಕಣ್ಣೀರಿಗೆ ಕಾರಣರಾಗಿದ್ದಾರೆ. ಅತಿ ಉತ್ಸಾಹದಿಂದ ಬಿತ್ತಿದ್ದ ರಾಗಿ ಬೆಳೆ ಉಳಿಸಿಕೊಳ್ಳಲು ರೈತ ಪರದಾಡ್ತಾ ಇದ್ದಾನೆ. ಬಿತ್ತನೆ ಮಾಡಿ ಉತ್ತಮ ಫಸಲಿನ ನಿರೀಕ್ಷೆಯಲ್ಲಿದ್ದ ಅನ್ನದಾತನ ತಲೆಯ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವಂತಾಗಿದೆ. ಆಕಾಶ ನೋಡಿ ಕೈ ಮುಗಿದು ಕೃಪೆ ತೋರುವಂತ ಬೇಡಿಕೊಳ್ತಿದ್ದಾನೆ ರೈತ. ಬೆಳೆಗಳು ಒಣಗ್ತಾ ಇವೆ. ಹಚ್ಚ ಹಸಿರಿನಿಂದ ಕಂಗೊಳಿಸಬೇಕಾಗಿದ್ದ ಬೆಳೆಗಳು ಬಾಡುವಂತೆ ಗೋಚರಿಸ್ತಾ ಇವೆ. ವಾರದಲ್ಲಿ ಮಳೆ ಬಾರದೆ ಇದ್ರೆ ಸಂಪೂರ್ಣ ಬೆಳೆ ನೆಲಕಚ್ಚಲಿದೆ. ಹಾಗಾಗಿ ರೈತರು ಮಳೆಗಾಗಿ ಮುಗಿಲು ನೋಡ್ತಾ ಇದ್ದಾರೆ. ಕೊಳವೆ ಬಾವಿಯಲ್ಲಿ ಹೆಚ್ಚು ನೀರು ಇರುವ ಕೆಲವು ರೈತರು ರಾಗಿ ಬೆಳೆಗೆ ತುಂತುರು ನೀರಾವರಿ ಮೂಲಕ ನೀರನ್ನು ಹಾಯಿಸಿ ರಾಗಿ ಪೈರು ರಕ್ಷಣೆಯಲ್ಲಿ ನಿರತರಾಗಿದ್ದಾರೆ. ಇನ್ ಕೆಲವರು ಅಕ್ಕಪಕ್ಕದ ತೋಟದವರಿಂದ ಇಂತಿಷ್ಟು ರಾಗಿ ಕೊಡುವ ಒಪ್ಪಂದ ಮಾಡಿಕೊಂಡು ನೀರು ಪಡೆದು ರಾಗಿ ಉಳಿಸಿಕೊಳ್ತಾ ಇದ್ದಾರೆ. ಯಾವುದೇ ನೀರಿನ ವ್ಯವಸ್ಥೆ ಇಲ್ಲದ ರೈತರು ದೇವರ ಮೇಲೆ ಭಾರವನ್ನು ಹಾಕಿ ಕೃಪೆ ತೋರು ವರುಣ ಅಂತ ಆ ಭಾಗದ ಸುತ್ತಮುತ್ತಲ ಗ್ರಾಮಸ್ಥರಿಗೂ ಕೈ ಮುಗಿದು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ.
ಮಿಂಚಿತ್ತಲ್ಲ,
ಗುಡೂರು ಮಿಂಚು ಮಿಂಚೋದು ಕಂಡು
ಮಿಂಚು ಮಿಂಚಿತ್ತಲ್ಲ,
ಮೇಘಲ ಮಳೆಯು ಎದ್ದಿತ್ತಣ್ಣ,
ಮೇಘನ ಮೆಳೆದು ಎದ್ದಿತ್ತಣ್ಣ,
ಮೇಘಲ ಮಳೆಯು ಎದ್ದೋದು ಕಂಡು ಗರಿಕೆ ಪತ್ರೆ ಚಿಗುರಿತ್ತಣ್ಣ,
ಅಕ್ಕ್ಯಾಕೋ ಸಿದ್ಧ
ಗರಿಕೆ ಪತ್ರೆ ಚಿಗುರೋದು ಕಂಡು
ನಲವತ್ತು ರೂಪಾಯಿ ಸಿದ್ದಪ್ಪ ಮನೆದು.
ಬಿಟ್ಟಾನಣ್ಣ.
ನಿಮ್ಮ ಅಪ್ಪ ಕಣ ಅವರು.
ಅವ್ರ ಮನೆ ನೂರ.
ಏ ನಿಮ್ಮ.
ಮಹಾಲಕ್ಷ್ಮಿ ಯಾಕೆ ಮಳೆಗಾಲ ತಡೀತೋ? ಸಾಕಲಾರದ ಶಿವನಿಗೆ ಬೇಕಿಲ್ಲದಿದ್ದರೆ ಲೋಕವೆಲ್ಲ ಉರಿಸಿಕೊಳ್ಳೆ. ಅಯ್ಯೋ ಅಯ್ಯೋ ಮಲ್ರಾಯ.